Hi friends, Shantha star ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಬಂದು ತರಕಾರಿ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ತರಕಾರಿ ಚಿತ್ರಾನ್ನ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಮೊದಲು ನಾವು ಸ್ವಲ್ಪ ಉಪ್ಪು ತಕ್ಕಷ್ಟು ರೈಸ್ಗೆ ಮತ್ತು ಅರ್ಶಿನ ಪುಡಿ ಹಾಕಿ ರೈಸ್ ಮಾಡ್ಕೊಂಡಿದ್ದೀನಿ. ಈಗ ನಾನು ನೋಡಿ ತರಕಾರಿ ಹಾಕ್ತಾಯಿದ್ದೀನಿ. ಬಾಣಲಿಗೆ 8 ಸ್ಪೂನ್ ಆಯಿಲ್ ಹಾಕಿದ್ದೆ, ಅದರ ಜೊತೆಗೆ ತರಕಾರಿನ ಸೇರಿಸ್ತಾ ಇದ್ದೀನಿ. ಆಯಿಲ್ ಮಾತ್ರ 8 ಸ್ಪೂನ್ ಹಾಕಿದ್ದೀನಿ. ತರಕಾರಿ ಸ್ವಲ್ಪ ಚೆನ್ನಾಗಿ ಬೇಯಬೇಕಾಗುತ್ತೆ. ಮೊದಲೇ ನಾವು ರೈಸ್ಗೆ ಉಪ್ಪು ಮತ್ತು ಅರಿಶಿನ ಹಾಕಿ ರೈಸ್ ಮಾಡ್ಕೋಬೇಕಾಗತ್ತೆ. ಅರ್ಧ ನಿಂಬೆಹಣ್ಣು ಗಾತ್ರ ನಾನು ನಿಂಬೆಹಣ್ಣಷ್ಟು, ಅರ್ಧ ನಿಂಬೆಹಣ್ಣಷ್ಟು ಹುಣಸೆ ಹಣ್ಣನ್ನು ನೆನೆಸಿ ಕಿವುಚಿಟ್ಕೊಂಡಿದ್ದೀನಿ. ಈಗ ನಾವು ಇದರ ಜೊತೆಗೇ ಸ್ವಲ್ಪ ಸಾಸಿವೆನ ಬೆರೆಸೋಣ. ಒಂದು ನಿಮಿಷ ನಾವು ಪ್ಲೇಟನ್ನು ಮುಚ್ಚೋಣ. ಮತ್ತೆ ಒಂದು ನಿಮಿಷ ತನಕ ಆದಮೇಲೆ ಮತ್ತೆ ತಿರುಗಿಸೋಣ. ಒಂದು ನಿಮಿಷದ ನಂತರ ನಾವು ಪ್ಲೇಟನ್ನು ತೆಗೆದು ಮತ್ತೆ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ತರಕಾರಿ ಆಗಲೇ ಒಂದು ಸ್ವಲ್ಪ ಬೆಂದ ಆಗಿದೆ. ಇನ್ನೊಂದು ನಿಮಿಷ ಆ ರೀತಿ ಮಾಡಿದರೆ ತರಕಾರಿ ಪೂರ್ತಿ ಬೆಂದೋಗುತ್ತೆ. ಆಯಿಲ್ ಮಾತ್ರ 8 ಸ್ಪೂನ್ ಹಾಕ್ಕೋಬೇಕಾಗುತ್ತೆ. ನಾನು ಈ ಚಿಕ್ಕ ಕುಕ್ಕರಲ್ಲಿ ಇಷ್ಟು ರೈಸ್ ಮಾಡ್ಕೊಂಡಿದ್ದೀನಿ. ನಿಮಗೆ ಅಳತೆ ಹೀಗೆ ತೆಗೆದು ನೋಡೋಣ. ನೋಡಿ, ಮುಕ್ಕಾಲು ಭಾಗ ತರಕಾರಿ ಬೆಂದಾಯಿತು ಎರಡೇ ಎರಡು ನಿಮಿಷದಲ್ಲಿ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ತರಕಾರಿ. ಈಗ ನಾವು 3 ಈರುಳ್ಳಿ ದಪ್ಪಕ್ಕಿರುವಂಥದ್ದು, 10 ಹಸಿಮೆಣಸಿನ್ಕಾಯಿ ಮತ್ತು ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಸೇರಿಸ್ತಾ ಇದ್ದೀನಿ. ಸಣ್ಣ ಸಣ್ಣದಾಗಿ ಹಚ್ಕೋಬೇಕಾಗತ್ತೆ ಈರುಳ್ಳಿನ. ನೋಡಿ, ಈ ರೀತಿ ಸಣ್ಣದಾಗಿ ಹಚ್ಕೋಬೇಕು. ಮತ್ತು ಹಸಿಮೆಣಸಿನ್ಕಾಯಿನ ಈ ರೀತಿ ಉದ್ದಕ್ಕೆ ಹಚ್ಕೊಂಡಿದ್ದೀನಿ. ಈಗ ಇದನ್ನು ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನಾವು ಪ್ಲೇಟನ್ನು ಮುಚ್ಚೋದು ಬೇಡ, ಹೀಗೆ ಫ್ರೈ ಮಾಡ್ಕೊಳ್ಳೋಣ. ಈಗ ನಾವು ತರಕಾರಿ ಮತ್ತು ಈರುಳ್ಳಿಗೆ ಎಷ್ಟು ಬೇಕೋ ಅಷ್ಟು ಒಂದು ಕಾಲು ಸ್ಪೂನಷ್ಟು ಈ ಸ್ಪೂನಲ್ಲಿ ನಾವು ಉಪ್ಪನ್ನು ಬೆರೆಸೋಣ. ಯಾಕಂದರೆ ಈರುಳ್ಳಿಗೆ ಉಪ್ಪು ಹಾಕಿರೋದಿಲ್ಲ ನಾವು, ಅದರಿಂದಾಗಿ ಸ್ವಲ್ಪ ತರಕಾರಿಗೂ ಈರುಳ್ಳಿಗೆ ಬೇಕಾದಷ್ಟು ಮಾತ್ರ ಉಪ್ಪನ್ನು ಸೇರಿಸೋಣ. ರೈಸ್ಗೆ ಹಾಕಿರ್ತೀವಿ ಆಗಲೇ, ಅದರಿಂದಾಗಿ.
ಈರುಳ್ಳಿ ತರಕಾರಿ ಎಲ್ಲ ನೀಟಾಗಿ ಬೆಂದಿದೆ. ಈಗ ನಾವು ನೋಡಿ ಕಳೆ ಬೀಜನ ಹುರಿದು ಬಿಟ್ಟು ಸಿಪ್ಪೆ ತೆಗೆದು ದಬ್ಬೆ ಮಾಡ್ಕೊಂಡಿದ್ದೀನಿ, ಅದನ್ನು ಸೇರಿಸ್ತಾ ಇದ್ದೀನಿ. ಈ ಸಮಯದಲ್ಲೇ ಸೇರಿಸ್ಬೇಕಾಗತ್ತೆ. ಈಗ ಒಂದು ಅರ್ಧ ನಿಮಿಷ ಹಾಗೆ ಫ್ರೈ ಮಾಡಿದರೆ ಸಾಕು. ಕಳೆ ಬೀಜ ಹಾಕಿದ ಮೇಲೆ ಅರ್ಧ ನಿಮಿಷದ ನಂತರ ನೋಡಿ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪನ್ನು ನಾವು ತುಂಬ ಹೊತ್ತು ಫ್ರೈ ಮಾಡೋದು ಬೇಡ, ಸುಮ್ಮನೆ ಆ ರೀತಿ ಕಲಸಿ ಬಿಟ್ಬಿಡೋಣ. ಈಗ ಇದನ್ನೆಲ್ಲ ನಾವು ಕುಕ್ಕರ್ಗೆ ರೈಸ್ ಮೇಲೆ ಹಾಕ್ಕೊಂಬಿಡೋಣ. ಎಲ್ಲ ಕುಕ್ಕರ್ಗೆ ತೆಗೆದುಕೊಂಡಾಗಿದೆ. ಈಗ ನಾವು ಹುಣಸೆ ರಸನ ಅದೇ ಬಾಣಲಿಗೆ ಹಾಕ್ಕೊಳ್ಳೋಣ. ಹುಣಸೆ ರಸ ಒಂದು ಅರ್ಧ ನಿಂಬೆ ಗಾತ್ರದಷ್ಟು ಬೇಕು ಫ್ರೆಂಡ್ಸ್, ಯಾಕಂದರೆ ಹುಳಿ ಹುಳಿಯಾಗಿ ತುಂಬ ಚೆನ್ನಾಗಿರುತ್ತೆ ಈ ತರಕಾರಿ ಚಿತ್ರಾನ್ನ. ಈಗ ಈ ಹುಣಸೆ ರಸ ಎಲ್ಲ ಸ್ವಲ್ಪ ಹಿಂಗಬೇಕು. ಹುಣಸೆ ರಸ ಎಲ್ಲ ನೋಡಿ ಈ ರೀತಿ ಫ್ರೈ ಆಗಿಬಿಡಬೇಕು ಗಟ್ಟಿಯಾಗಿ. ನೋಡಿ ಈ ರೀತಿ ಎಲ್ಲ ಫ್ರೈ ಆಯಿತು. ಈಗ ನಾವು ಮತ್ತೆ ತರಕಾರಿನ ಬಾಣಲಿಗೆ ಟ್ರಾನ್ಸ್ಫರ್ ಮಾಡ್ಕೊಂಬಿಡೋಣ. ಈಗ ಸ್ಟವನ್ನು ಸ್ವಲ್ಪ ಸಿಮ್ ಡೌನ್ ಮಾಡಿ ರೈಸು ಎಲ್ಲ ಕೂಡ ನಾವು ಮಿಕ್ಸ್ ಮಾಡ್ಕೊಂಬಿಡೋಣ ಫ್ರೆಂಡ್ಸ್. ಸಿಮ್ ಡೌನ್ ಮಾಡ್ಕೊಂಬಿಡಬೇಕು ರೈಸ್ ಮಿಕ್ಸ್ ಮಾಡುವಾಗ. ತರಕಾರಿ ಚಿತ್ರಾನ್ನ ರೆಡಿ ಆಯಿತು ಫ್ರೆಂಡ್ಸ್. ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀವಿ. ಫ್ರೈಡ್ ರೈಸ್ಗಿಂತ ಸೂಪರಾಗಿರುತ್ತೆ ನೋಡಿ ಫ್ರೆಂಡ್ಸ್. ಇದನ್ನು ಮಾಡಿ ನೋಡಿ, ತಿಂದು ನೋಡಿ. 5 ನಿಮಿಷದಲ್ಲಿ ಪಟಾಪಟ್ ಅಂತ ತರಕಾರಿ ರೈಸ್ ತುಂಬಾ ಚೆನ್ನಾಗಿರುತ್ತೆ ಚಿತ್ರಾನ್ನ. ಈಗ ಸ್ಟವನ್ನು ಆಫ್ ಮಾಡ್ತಾಯಿದ್ದೀನಿ. ತರಕಾರಿ ಚಿತ್ರಾನ್ನ ರೆಡಿ ಫ್ರೆಂಡ್ಸ್. 5 ನಿಮಿಷದಲ್ಲಿ ಪಟಾಪಟ್ ಅಂತ ಆಯಿತು ನೋಡಿ. ಬಹಳ ಟೇಸ್ಟಾಗಿರುತ್ತೆ. ಎಲ್ಲರೂ ಮಾಡಿ ನೋಡಿ, ತಿಂದು ನೋಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಾನು ಮಾಡ್ತೀನಿ friends. Thank you, thank you very much.